ನಮಗೆ ಫಿಸಿಕಲ್ ಹೆಲ್ತ್ ಎಷ್ಟು ಇಂಪಾರ್ಟೆಂಟೋ ಮೆಂಟಲ್ ಹೆಲ್ತ್ ಅಷ್ಟೇ important. Mental health, physical health ಎರಡು ಬ್ಯಾಲೆನ್ಸ್ ಆದ್ರೇನೆ ಲೈಫ್ ಬ್ಯಾಲೆನ್ಸ್ ಆಗೋದು. ಎರಡು ಸಿಂಪಲ್ ಟಿಪ್ಸ್ ಹೇಳ್ತೀನಿ, ಬನ್ನಿ ಕೇಳಿಸ್ಕೊಳ್ಳಿ. ಮೆಂಟಲ್ ಹೆಲ್ತ್ಗೆ ಸಿಂಪಲ್ ಟಿಪ್ಸ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಡೈಲಿ ಸ್ವಲ್ಪ ರಿಲ್ಯಾಕ್ಸ್ ಟೈಮ್ ತಗೊಳ್ಳಿ, ಮಾರ್ನಿಂಗ್ ವಾಕ್ ಮಾಡಿ, ಮ್ಯೂಸಿಕ್ ಕೇಳಿ, ಮೆಡಿಟೇಷನ್ ಮಾಡಿ. ಇದನ್ನೆಲ್ಲವೂ ನಿಮ್ಮ ಮೆಂಟಲ್ ಹೆಲ್ತ್ಗೆ ತುಂಬಾ ರಿಲೀಫ್ ಸಿಗುತ್ತೆ. ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ, ಓಪನ್ ಅಪ್ ಆಗಿ ಮಾತಾಡೋದ್ರಿಂದ ನಿಮ್ಮ ಹಾರ್ಟ್ ತುಂಬಾ ಲೈಟ್ ಫೀಲ್ ಆಗುತ್ತೆ. ಸೊ ನಿಮ್ಮ ಮೈಂಡ್ ಸಹ ರಿಲ್ಯಾಕ್ಸೇಷನ್ ಸಿಗುತ್ತೆ. ಫಿಸಿಕಲ್ ಹೆಲ್ತ್ ಮಾತ್ರ ಅಲ್ಲ ನಮ್ಮ ಫುಡ್ ಇಂಪಾರ್ಟೆನ್ಸ್, ಈವನ್ ಮೆಂಟಲ್ ಹೆಲ್ತ್ಗೂ food importance and sleep importance ತುಂಬಾ ಮುಖ್ಯ ಆಗುತ್ತೆ. So sleep well, healthy foods ತಿನ್ನಿ, ಬಾಡಿ ರಿಫ್ರೆಶ್ ಆದ್ರೇನೆ ಮೈಂಡ್ ರಿಫ್ರೆಶ್ ಆಗೋದು. So happy mind equals happy life ಅಂತಾರೆ. ನಮ್ ಸ್ಮೈಲ್ನ ಪ್ರೊಟೆಕ್ಟ್ ಮಾಡೋದು ನಾವೇ. ಸೊ ಸ್ಮೈಲ್ ಮಾಡಿ, ಮೈಂಡ್ ರಿಲ್ಯಾಕ್ಸ್ ಮಾಡಿ, ಮೈಂಡಿಗೆ ಲವ್ ಕೊಡಿ.